Mavina hannu ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಪ್ರತಿಯೊಬ್ಬರೂ ಕೂಡ ಬಾಯಿ ಚಪ್ಪರಿಸಿಕೊಂಡು ಈ ಹಣ್ಣನ್ನು ತಿಂತಾರೆ. ಬೇಸಿಗೆಗಾಲ ಬಂತು ಅಂದರೆ ಮಾವಿನ ಹಣ್ಣಿಗೆ ಕಾಯ್ತಾ ಇರ್ತೀವಿ. ಮಾವಿನಕಾಯಿಗೆ ಉಪ್ಪು ಖಾರ ಬೆರೆಸಿ ಆಹಾ, ಅದರ ರುಚಿನೇ ಬೇರೆ ಲೆವೆಲ್. ಇನ್ನು ಹಣ್ಣಾದ ಮೇಲೆ ಅಬ್ಬಬ್ಬಾ, ಕೇಳೋದೇ ಬೇಡ. ಇದರ ರುಚಿಯನ್ನು ನಾವು ವರ್ಣನೆ ಮಾಡಲು ಸಾಧ್ಯ ಇಲ್ಲ. ರುಚಿ ಮಾತ್ರ ಅಲ್ಲ, ಅದರ ಸುಗಂಧ ಕೂಡ ಅದ್ಭುತ. ಬೇಸಿಗೆಯಲ್ಲಿ ಮಾರುಕಟ್ಟೆಯಲ್ಲಿ ಸಾಕಷ್ಟು ವಿಧದ ಮಾವಿನ ಹಣ್ಣುಗಳದ್ದೇ ಹವಾ. ಹಣ್ಣುಗಳ ರಾಜ ಅಂತಲೇ ಫೇಮಸ್ ಆಗಿರುವ ಈ ಮಾವಿನ ಹಣ್ಣು ರುಚಿ, ಘಮ ಮಾತ್ರವಲ್ಲದೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಹಾಗಾದ್ರೆ ಈ ಮಾವಿನ ಹಣ್ಣಿನ ಪ್ರಯೋಜನಗಳೇನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಹೀಗಿದೆ. ಮೊದಲನೆಯದು ಡೈಜೆಷನ್ಗೆ ಉತ್ತಮ. ಮಾವಿನ ಹಣ್ಣಿನಲ್ಲಿ ಅಮೈಲೇಸ್ ಜೀರ್ಣಕಾರಿ ಅಂಶವಿರುತ್ತದೆ. ಮಾವಿನ ಹಣ್ಣನ್ನ ಸೇವಿಸೋದ್ರಿಂದ ಜೀರ್ಣಕ್ರಿಯೆ ಉತ್ತಮವಾಗುತ್ತದೆ ಹಾಗೂ ಇದರಲ್ಲಿ ನಾರಿನಾಂಶ ಹೆಚ್ಚಿರೋದ್ರಿಂದ ಕಾನ್ಸ್ಟಿಪೇಷನ್ ಮತ್ತು ಅತಿಸಾರದ ಸಮಸ್ಯೆ ಹಾಗೂ ಜೀರ್ಣಕಾರಿ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ. ವೆಯ್ಟ್ ಲಾಸ್. ಮಾವಿನ ಹಣ್ಣನ್ನು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾನೇ ಈಸಿ. ಈ ಹಣ್ಣಿನಲ್ಲಿ ಕೊಬ್ಬನ್ನು ಕಡಿಮೆ ಮಾಡುವ ಫೈಟೋಕೆಮಿಕಲ್ ಇರುತ್ತದೆ ಹಾಗೂ ನಾರಿನಾಂಶ ಹೆಚ್ಚಿರೋದ್ರಿಂದ ಡಯಟ್ ಮಾಡುವವರು ನಾರಿನ ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸಬೇಕು ಅಂತ ಹೇಳ್ತಾರೆ. ಹೀಗೆ ನಾರಿನಾಂಶ ಇರುವ ಹಣ್ಣು ಹಾಗೂ ತರಕಾರಿಗಳನ್ನು ತಿನ್ನೋದ್ರಿಂದ ಹೊಟ್ಟೆ ತುಂಬಿದಂತಾಗುತ್ತದೆ, ಹಸಿವು ಜಾಸ್ತಿ ಆಗಲ್ಲ. ಹೀಗಾಗಿ ತೂಕವನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ಇದು ಸುಲಭ ಮಾರ್ಗ. ತ್ವಚೆ ಮತ್ತು ಕೂದಲಿಗೆ ಉತ್ತಮ. ಮಾವಿನ ಹಣ್ಣಿನಲ್ಲಿ ವಿಟಮಿನ್ ಎ, ಸಿ ಹಾಗೂ ಇ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಕೂದಲಿಗೆ ಹಾಗೂ ತ್ವಚೆಗೆ ತುಂಬಾನೇ ಒಳ್ಳೆಯದು. ನಮ್ಮ ಸ್ಕಿನ್ಗೆ ಆಗುವಂತಹ ಡ್ಯಾಮೇಜಸ್ ವಿರುದ್ಧ ಈ ವಿಟಮಿನ್ಸ್ ಹೋರಾಡಿ ನಮ್ಮ ತ್ವಚೆಯನ್ನ ಹೆಲ್ದಿಯಾಗಿ ಇಡೋದಕ್ಕೆ ಸಹಕಾರಿ. ಹಾಗೆ ಸಾಕಷ್ಟು ವಿಟಮಿನ್ಸ್ ಇರೋದ್ರಿಂದ ಕೂದಲು ಉದುರುವುದು, ಸ್ಪ್ಲಿಟೆಂಟ್ಸ್ ಎಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಇದೆಲ್ಲದರ ಜೊತೆಗೆ ನಮ್ಮ ಬ್ಲಡ್ ಪ್ರೆಷರನ್ನ ಕಂಟ್ರೋಲ್ ಮಾಡುತ್ತೆ. ಹೈ ಬಿ ಪಿ ಇದ್ರೆ ನಾರ್ಮಲ್ ಆಗಿ ತಂದು ಇಡೋದಕ್ಕೆ ಸಹಕಾರಿ ಹಾಗೂ ಕೊಲೆಸ್ಟ್ರಾಲ್ಗೂ ಕೂಡ ತುಂಬಾನೇ ಒಳ್ಳೆಯದು. ಜೊತೆಗೆ ನಮ್ಮ ಹೃದಯಕ್ಕೆ ಸಂಬಂಧಿಸಿದ ಯಾವುದೇ ಒಂದು ಕಾಯಿಲೆ ಇದ್ರೂ ಕೂಡ ಇದು ನಿವಾರಿಸೋದಕ್ಕೆ ಸಹಕಾರಿ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳನ್ನ ಎಫೆಕ್ಟ್ ಮಾಡೋದಕ್ಕೂ ಕೂಡ ಬಿಡಲ್ಲ. ಡಯಾಬಿಟಿಸ್ ಇದ್ದವರು ಮಾವಿನ ಹಣ್ಣನ್ನ ತಿನ್ನೋದ್ರಿಂದ ಬ್ಲಡ್ ಶುಗರ್ ಲೆವೆಲನ್ನು ನಾರ್ಮಲ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.